MK News9 NTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಕಾರಣ ಏನಂದ್ರೆ, ರೆವೆನ್ಯೂ ಸೆಕ್ಷನ್ ಅಲ್ಲಿ ಸಿಕ್ಕಾಪಟ್ಟಿ ಕರಪ್ಷನ್ ನಡೆದಿದೆ. ಅನ್ಡ್ಯೂ ಹರಾಸ್ಮೆಂಟ್ ಇದೆ ಆಫೀಷಿಯಲ್ಸ್. ಪಬ್ಲಿಕ್ ಒಂಥರ ಪೇಪರ್ ಸಬ್ಮಿಟ್ ಮಾಡಿದೆ, ಒಂದ್ 40 ದಿನ ಮಟ್ಟ ಟೈಮ್ ತಗೊಳತ್ತಾರು. ಅದೇ ಪೇಪರ್ ಒಂದ್ ಏಜೆಂಟ್ ಕಳ್ಸಿದ್ರೆ 3 ದಿನಲ್ಲಿ ಮಾಡ್ಕೊಡ್ತಾ ಇದಾರು. ಕಾರ್ಪೊರೇಟರ್ ಹತ್ರನೂ ದುಡ್ಡು ರೊಕ್ಕ ಕೇಳ್ತಾ ಇದಾರೆ. ಆ ಪರಿಸ್ಥಿತಿಗೆ ಈ ಕಾರ್ಪೊರೇಷನ್ ಬಂದಿದೆ. ಆ ರೆವೆನ್ಯೂ ಸೆಕ್ಷನ್ ಏನಿದೆ ಅಲ್ಲ, ಅದು ಟೋಟಲ್ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ. ಕರಪ್ಷನ್ ಮಾತ್ರ ಸಿಕ್ಕಾಪಟ್ಟಿ ಇದೆ. ಒನ್ ಒನ್ ಆಫೀಸರು ಅದೇ ಚೇರ್ ಮೇಲೂ ಐದೈದು ವರ್ಷ ಮ್ಯಾಲ ಆದ್ರೂ ಟ್ರಾನ್ಸ್ಫರ್ ತಗೋತಾ ಇಲ್ಲ. ಅವ್ರು ಎಷ್ಟು ಪವರ್ಫುಲ್ ಇರ್ಬೇಕಂದ್ರ, ಒಬ್ಬ ಕಮಿಷನರ್ ಆರ್ಡರ್ ಕೊಟ್ರು ಅವ್ರಿಗೂ ಮತ್ತ ಅವ್ರು ಬೇರೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ತಗೊಂಡ್ ಆರ್ಡರ್ ತಗೊಂಡ್ ಬರ್ತಾರೋ. ಹಂಗಾಗಿ ಪಬ್ಲಿಕ್ ಬಾಳ ಹರಾಸ್ಮೆಂಟ್ ಆಗ್ತಾ ಇದೆ. ಪಬ್ಲಿಕ್ ಬಿಡಿ, ಇಟ್ಸ್ ನಮ್ ಕಾರ್ಪೊರೇಟರ್ಸ್ಗೂ ಹರಾಸ್ಮೆಂಟ್ ಇದೆ. ಅದು ರೂಲಿಂಗು ಇರಬಹುದು, ಅಪೋಸಿಷನ್ ಇರಬಹುದು. ಒಟ್ಟ ರೆವೆನ್ಯೂ ಸೆಕ್ಷನ್ ಏನಂದ್ರು ಟ್ಯಾಕ್ಸ್ ಗಪ್ಲ ಸಿಕ್ಕಾಪಟ್ಟಿ ಇದೆ. ಅದ್ರಾಗ ಎಕ್ಸಾಂಪಲ್ ಅಂದ್ರು ಅದು ವೇಗಾ ಕಂಪನಿ ಅವ್ರದ್ದು ಗಪ್ಲ ನಡೆದಿದೆ. ನೆಕ್ಸ್ಟ್ ಕೌನ್ಸಿಲ್ ಡಿಸ್ಕಷನ್ ಇದೆ. ಆ ತರ ಒನ್ ಒನ್ ಟ್ಯಾಕ್ಸ್ ಇವರು ಹತ್ತತ್ತು ವರ್ಷ ಟ್ಯಾಕ್ಸ್ ಗ್ಯಾಪ್ ತಗೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಮ್ ಕಾರ್ಪೊರೇಷನ್ ಮಾತ್ರ ಬ್ಯಾಂಕ್ರಪ್ಸಿ, ಅಂದ್ರೆ ಟೋಟಲ್ ನಮ್ ಕಾರ್ಪೊರೇಷನ್ ದುಡ್ಡು ಎಲ್ಲ ಹಾಳು ಮಾಡತ್ತಾರು. ಬರೀ ಅವ್ರ ಸ್ವಂತ ಕಿಶ ಅಷ್ಟೇ ಫುಲ್ ಮಾಡತ್ತಾರು. ಹಂಗಾಗಿ ನಾವು ಎಲ್ಲ ಇವತ್ತು ಅಪೋಸಿಷನ್ ಕಾರ್ಪೊರೇಷನ್ ಇದೀವಿ, ಧರ್ನೆಗ್ ಬಂದಿದ್ದೀವಿ. ಕಮಿಷನರ್ ಮೇಡಮ್ ಅವರು ಬರ್ಬೇಕು. ನಾವು ನಮ್ದು ಏನೇನ್ ಕಂಪ್ಲೇಂಟ್ ಇದೆ ಅದರ ಮೇಲೆ ಇವತ್ತಿಂದ ಇವತ್ತು ಆಕ್ಷನ್ ಆಗ್ಬೇಕು. ಆ ಆಕ್ಷನ್ ಆಗೋ ಮಟ್ಟ ನಾವು ಧರ್ನಾ ನಮ್ದು ಕಂಟಿನ್ಯೂ ಇರುತ್ತೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು. We want justice. We want. We want. We want. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ.
ವರದಿ ಮಹೇಶ್ ಪಾಟೀಲ್, MK News9 NTV Kannada.